ವೀಕ್ಷಕರೇ ನಮಸ್ಕಾರ, pachu world ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ವೀಕ್ಷಕರೇ, ಇವತ್ತು ನಾನು ಕಾಳುಮೆಣಸಿನ ಬಳ್ಳಿ ಹೇಗೆ ನೆಡಬೇಕು ಅಂತ ತಿಳಿಸ್ತೀನಿ. ನಾವು ಇವತ್ತು ಕಾಳುಮೆಣಸಿನ ಬಳ್ಳಿ ಒಂಚೂರು ನಾಟಿ ಮಾಡಲಿಕ್ಕಿದೆ, ಅದ್ರದ್ದು ಅಪ್ಡೇಟು ನಿಮಗೆ ಸಹ ಕೊಡ್ತೀನಿ. ಕಾಳುಮೆಣಸಿನ ಬಳ್ಳಿ ಆಲ್ರೆಡಿ ಇಷ್ಟೊತ್ತಿನೊಳಗೆ ನಾಟಿ ಮಾಡಬೇಕಿತ್ತು, ನಮ್ಮದು ಸ್ವಲ್ಪ ಲೇಟ್ ಆಯಿತು. ಆದರೂ ಈಗ ಮಳೆ ಆಗ್ತಾಯಿದೆ, ಏನು ತೊಂದರೆ ಇಲ್ಲ, ಈ ಟೈಮಲ್ಲಿ ನಾಟಿ ಮಾಡ್ಬೋದು. ಆ್ಯಕ್ಚುಲಿ ಆಗಸ್ಟು ಫಿಫ್ಟೀನ್ತ್ ಒಳಗಡೆನೇ ಕಾಳುಮೆಣಸು ಬಳ್ಳಿ ನಾಟಿ ಮಾಡಬೇಕಿತ್ತು, ನಮ್ಮದೀಗ ಸ್ವಲ್ಪ ಲೇಟ್ ಆಯಿತು, ಒಂದು ಹದಿನೈದು ದಿವಸ. ಆದರೂ ಪ್ರಾಬ್ಲಮ್ ಇಲ್ಲ, ಮಳೆ ಆಗ್ತಾ ಇರೋದ್ರಿಂದ ಈಗ ನೆಡ್ಬೋದು. ನಾವು ಹೇಗೆ ಕಾಳುಮೆಣಸಿನ ಬಳ್ಳಿನ ಕಟ್ ಮಾಡ್ತೀವಿ, ಅದು ಹೇಗೆ ನಾಟಿ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ನೋಡಿ, ಕಾಳು ಈಗ ಈ ಸೈಜ್ ಬಂದಿದೆ ಆಲ್ರೆಡಿ. ಸ್ವಲ್ಪ ನಾನು ಹೇಳ್ದಾಗೆ ಫಸಲು ಸ್ವಲ್ಪ ಕಡಿಮೆ ಈ ಸಲ. ಸ್ನೇಹಿತರೆ ನೋಡಿ, ನಾನು ಒಂದು ಅಡಿಕೆ ಗಿಡಕ್ಕೆ ಒಂದು ಮೂರು ಬೀಳುಗಳನ್ನ ನೆಡ್ತಾ ಇದ್ದೀನಿ. ಮೂರು ಬೀಳು ಒಳ್ಳೆ ಆರೋಗ್ಯವಂತ ಬೀಳುಗಳಿದು. ಇದರಲ್ಲಿ ಬೀಳಲ್ಲಿ ನೀವು ಕೆಳಗಡೆ ಇರೋ ಬೇರುಗಳು, ಆಮೇಲೆ ಈ ರೀತಿ ಎಲೆಗಳನ್ನೆಲ್ಲ ಕಟ್ ಮಾಡಿ ತಕ್ಕೊಳ್ಬೇಕಾಗತ್ತೆ. ಅದೆಲ್ಲ ಇದ್ದರೆ ಕ್ಲೀನಾಗಿ ನೆಡಲಿಕ್ಕೆ ಸರಿಯಾಗೋದಿಲ್ಲ, ಮತ್ತು ಬೇರು ಬೇಗ ಕೊಡೋದಿಲ್ಲ ಅದೆಲ್ಲ ಇದ್ದರೆ. ನಾನೀಗ ಇದರಲ್ಲಿ ಎಷ್ಟು ನೆಡ್ತೀನಪ್ಪ ಅಂದರೆ, ಸಾಧಾರಣವಾಗಿ ಇದು ಒಂದು ಗಣ್ಣು, ಎರಡು ಗಣ್ಣು, ಎರಡು ಗಣ್ಣು ನೆಲಕ್ಕೆ ಹೋಗೋಷ್ಟು ನಾನು ನೆಡ್ತೀನಿ. ಇಷ್ಟು ನೆಟ್ಟರೆ ಸಾಕಾಗುತ್ತೆ. ಒಂದು ಗಣ್ಣು ಅಕಸ್ಮಾತ್ ಬೇರು ಕೊಡಲಿಲ್ಲ ಅಂದರೆ ಇನ್ನೊಂದು ಗಣ್ಣು ಬೇರು ಕೊಡುತ್ತೆ. ನಾನು ಮೂರು ಗಿಡ ಯಾಕೆ ನೆಡ್ತಿದ್ದೀನಪ್ಪ ಅಂದರೆ, ಅಕಸ್ಮಾತ್ ಇದ್ರ ಮೂರು ಗಿಡ ನೆಟ್ಟರೆ ಮೂರು ಗಿಡನೂ ಬದುಕುತ್ತೆ ಅನ್ನೋದಿಲ್ಲ, ಒಂದು ಅಥವಾ ಎರಡು ಬ ಅಂತೂ ಗ್ಯಾರಂಟಿ ಬದುಕುತ್ತೆ. ಹಾಗಾಗಿ ನಾನು ಮೂರು ಗಿಡ ನೆಡ್ತಾ ಇದ್ದೀನಿ. ಹಾಂ ಸ್ನೇಹಿತರೆ ನೋಡಿ, ಇಲ್ಲಿ ನಾನೀಗ ಒಂದು ಇಲ್ಲಿ ಸಣ್ಣ ಕುಣಿ ಮಾಡ್ಕೊಂಡಿದ್ದೀನಿ. ಒಂದು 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 ಮುಕ್ಕಾಲರಿಂದ ಒಂದು ಅಡಿ ಆಗಷ್ಟು ಆಳ ಇದೆ. ಒಂದು ಕೋಲ್ ಅಥವಾ ನೀವು ಯಾವ್ದಾದ್ರು ಒಂದು ಸಬ್ಬಲಲ್ಲಿ ಈಗ ಸ್ವಲ್ಪ ಮಣ್ಣು ಸ್ಮೂತ್ ಇರೋದ್ರಿಂದ ಬೇಗ ಕುಣಿಯಾಗುತ್ತೆ. ನೋಡಿ, ಈಗ ಅದಕ್ಕೆ ನಾನು ಮೂರು ಗಿಡಗಳನ್ನ ಹಾಕ್ತಾ ಇದ್ದೀನಿ. ಎರಡೆರಡು ಗಂಟು ಫುಲ್ ಹೋಗಿದೆ. ಈಗ ಸುತ್ತ ಸ್ವಲ್ಪ ಮಣ್ಣು ಹಾಕಿ ಕ್ಲೀನಾಗಿ ಕವರ್ ಮಾಡಿದರೆ ಆಗುತ್ತೆ, ಗಾಳಿ ಹೋಗದಿದ್ದಾಗೆ. ನಾನೀಗ ಇದನ್ನು ಮರಕ್ಕೆ ಈಗಲೇ ಕಟ್ಟಲಿಕ್ಕೆ ಹೋಗೋದಿಲ್ಲ.
ಸ್ನೇಹಿತರೆ, ನಾನೀಗ ಒಂದೇ ಕಡೆ ಗಿಡ ನೆಟ್ಟಿದ್ದೀನಿ. ನೀವು ಬೇಕಾದ್ರೆ ಒಂದು ಮರಕ್ಕೆ ಎರಡು ಸೈಡು ಗಿಡ ನೆಡ್ಬೋದು, ಸ್ವಲ್ಪ ದಪ್ಪ ಬರುತ್ತೆ. ನಾನೀಗ ಈ ಒಂದು ಸೈಡ್ ಮಾತ್ರ ನೆಟ್ಟಿದ್ದೀನಿ. ನಾನು ಸಾಧಾರಣವಾಗಿ ಎಲ್ಲ ಕಡೆನೂ ಒಂದೇ ಕಡೆ ನೆಟ್ಟಿರೋದು. ಹಾಗಾಗಿ ಇದು ತುಂಬ ಸಿಂಪಲ್ ಮೆಥಡು, ಏನೋ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ ಈ ಮೆಥಡಿಗೆ. ಇನ್ನೂ ಒಂದು ಎರಡು ಮೆಥಡ್ ಇದೆ. ಅದು ನಿಮಗೆ ಒಂದು ಸುರುಳಿ ಆಕಾರ ಮಾಡಿ ಸ್ವಲ್ಪ ಗುದ್ದಲಿನಲ್ಲಿ ಅಥವಾ ಹಾರೆನಲ್ಲಿ ಸ್ವಲ್ಪ ಹೊಂಡ ತೆಗೆದು ನೆಡ್ತೀವಿ, ಅದು ಇನ್ನೊಂದು ಮೆಥಡು. ಇದು ಸ್ವಲ್ಪ ಸಿಂಪಲ್ ಅಂದರೆ ತುಂಬ ಸಿಂಪಲ್ಲು, ಯಾರು ಒಬ್ಬರೇ ಇದ್ದರೂ ಆರಾಮಲ್ಲಿ ನೆಡ್ತಾ ಹೋಗ್ಬೋದು. ನೀವಿದು ಈ ಚಿಗುರು ಬರೋವರೆಗೂ ಈ ಗಿಡನ ಯಾವುದೇ ಕಾರಣಕ್ಕೂ ಕಟ್ಲಿಕ್ಕೆ ಹೋಗಬೇಡಿ. ಚಿಗುರು ಬರೋವರೆಗೆ ನಾನು ಈ ಗಿಡನ ಕಟ್ಲಿಕ್ಕೆ ಹೋಗೋದಿಲ್ಲ. ಸುಮಾರು ಒಂದು ತಿಂಗಳ ನಂತರ, ಒಂದು ಒಂದೂವರೆ ತಿಂಗಳ ನಂತರ ಸ್ವಲ್ಪ ಚಿಗುರು ಬರುತ್ತೆ. ಆಮೇಲೆ ನೀವು ಚಿಗುರು ಬಂದ ಮೇಲೆ ಗಿಡನ ಕಟ್ತೀವಿ. ಗಿಡನ ಈಗಲೇ ಮರಕ್ಕೆ, ಅಡಿಕೆ ಮರಕ್ಕೆ ಕಟ್ಟಿಬಿಟ್ರೆ ಮೇಲೆ ಅಡಿಕೆ ಮರದಿಂದ ನೀರು ಇಳಿತಾ ಇರುತ್ತೆ, ಅದು ಸುಳಿ ಮೇಲೆ ಬಿದ್ದು ಗಿಡ ಸತ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸ್ನೇಹಿತರೆ, ಕಾಳುಮೆಣಸಿನ ಬಳ್ಳಿ ಸೆಲೆಕ್ಷನಲ್ಲಿ ಇನ್ನೊಂದು ಟಾಪ್ ಶೂಟರ್ ಸೆಲೆಕ್ಷನ್ ಇದೆ. ಅದ್ರ ಬಗ್ಗೆ ನಾನು ನಿಮಗೆ ಇನ್ನೊಂದು ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ, ಅದರಲ್ಲಿ ತುಂಬ ಹೇಳಲಿಕ್ಕಿದೆ. ಸ್ನೇಹಿತರೆ ನೋಡಿ, ಈಗ ಇಷ್ಟು ಕಾಳುಮೆಣಸಿನ ಬಳ್ಳಿ ಕುಯ್ದಿಟ್ಕೊಂಡಿದ್ದೀವಿ. ಇದೀಗ ನೆಡಬೇಕು, ಇನ್ನೂ ಕುಯ್ಲಿಕ್ಕಿದೆ. ಆದರೆ ಇವತ್ತು ಇದಿಷ್ಟು ನೆಡೋಷ್ಟೊತ್ತಿಗೆ ಟೈಮ್ ಆಗುತ್ತೆ. ಮತ್ತು ನಾಳೆ ನಾಡ್ದು ನೆಡೋಣ ಅಂದರೆ ಅಕಸ್ಮಾತ್ ಬಿಸಿಲು ಬಂದರೆ ಸ್ವಲ್ಪ ಕಾಳುಮೆಣಸಿನ ಬಳ್ಳಿ ಬಾಡಿ ಹೋಗುತ್ತೆ. ಅದಕ್ಕೆ ಇವತ್ತು ಎಷ್ಟು ನೆಡ್ಲಿಕ್ಕೆ ಬೇಕೋ ಅಷ್ಟು ಮಾತ್ರ ಕುಯ್ ಕುಯ್ಕೊಂಡಿದ್ದೀವಿ. ಓಕೆ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.